ನಾನು ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಗ್ಯಾರಂಟಿಗಳು, ಗ್ಯಾರಂಟಿ ಅಂದ್ರೆ ಐದು ಗ್ಯಾರಂಟಿ ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರು ಏನ್ ಐದು ಗ್ಯಾರಂಟಿಗಳು ಕೊಟ್ಟರು, ಆ ಗ್ಯಾರಂಟಿಗಳು ಎಷ್ಟು ಉಪಯೋಗ ಆಗಿದೆ. ಅದು ನಮ್ಮ ಶಿವಕುಮಾರ್ ಇವಾಗ ಅದೊಂದು ಅಧ್ಯಕ್ಷ ಆಗಿದ್ದಾರೆ ಅಂದ್ರೆ ನಮ್ಮ ಕೋಲಾರಿಗೆ ಈ ಸಮಾಜದವರು ನಮಗೊಂದು ಹೆಮ್ಮೆಯ ವಿಚಾರ. ಅದಕ್ಕೆ ನಾನು ನಮ್ಮ ಸುರೇಶ್ ಅಣ್ಣಗೂ ಸಿದ್ದರಾಮಯ್ಯ ಅವರಿಗೆ ನಾನು ಧನ್ಯವಾದ ತಿಳಿಸ್ಬೇಕಂದ್ರೆ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದಕ್ಕೆ. ಇವತ್ತು ಐನೂರ ಮೂವತ್ತ ಎಂಟನೇ ಐದು ಐನೂರ ಮೂವತ್ತೆಂಟನೇ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕನಕದಾಸರು ಅಂತ ಹೇಳಿದ್ರೆ ಹೋದ್ಸಲಿ ನಾವಿಲ್ಲಿ ಮಾತಾಡ್ಬೇಕಂದ್ರೆ ಮಾತಾಡಿದ್ವಿ. ಕನಕದಾಸರು ಅಂದ್ರೆ ಮನುಷ್ಯರ ರೂಪದಲ್ಲಿ ಇದ್ರೂ ನಮ್ಮೆಲ್ಲರಿಗೂ ದೇವರ ರೂಪ ಕಣ್ಣಿಗೆ ಕಾಣಿಸದಂಗೆ ಅವರು. ಇವತ್ತು ಅವ್ರು ಹೇಳಿರುವಂತ ಒಳ್ಳೆ ಸಿದ್ಧಾಂತ ಪದ್ಧತಿಗಳನ್ನ ನಾವು ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಕವನಗಳನ್ನ ಹೇಳಿರ್ಬೋದು, ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋದು ಏನಿರುತ್ತೆ ಅಂದ್ರೆ ನಾವು ಮುಂದಿನ ಜನ್ಮದಲ್ಲಾಗ್ಬೋದು, ಈಗಿರುವಂತ ಜನ್ಮದಲ್ಲಿ ನಾವು ಯಾವ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ನಮಗೆ ದಾರಿ ತೋರಿಸ್ಕೊಟ್ಟಿರುವಂತವ್ರು ಕನಕದಾಸರು. ಇವತ್ತು ಕನಕದಾಸರು ಅಂದ್ರೆ ಒಂದು ಕುರುಬ ಸಮಾಜಕ್ಕೆ ಸಂಬಂಧಪಟ್ಟಿದ್ದವರಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥ, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ನಾಗರಿಕ ಪ್ರಜೆಗಳಿಗೂ ಅವರು ಒಂದು ದೇವರ ರೀತಿ ಒಂದು ತಂದೆಯ ಸಮಾನರು. ಅವರೆಲ್ಲರಿಗೂ ನಮ್ಮೆಲ್ಲರಿಗೂ ಅವರ ಒಂದು ಮಾರ್ಗದರ್ಶನಗಳನ್ನ ನಾವೆಷ್ಟೋ ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ರೀತಿಯಲ್ಲಿ ಅನೇಕ ಅವರ ಮಾರ್ಗದರ್ಶನಗಳನ್ನ ಪಾಲನೆ ಮಾಡಿರೋರು ಇವತ್ತು ರಾಜ್ಯದಲ್ಲೇ ಹೆಚ್ಚು ಮಟ್ಟಿಗೆ ಯಾವ ಮಟ್ಟಕ್ಕೆ ಅಧಿಕಾರಕ್ಕೆ ಹೋಗ್ಬೇಕೋ ಆ ಮಟ್ಟಕ್ಕೆಲ್ಲ ಅಧಿಕಾರಕ್ಕೆ ಹೋಗಿದ್ದಾರೆ. ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲೇ ಹದಿನಾರು ಬಜೆಟ್ಗಳು ಕೊಟ್ಟಿರುವಂತದ್ದು ನಮ್ಮ ಸಿದ್ದರಾಮಣ್ಣ ಅವರು. ಇಷ್ಟೊತ್ತು ನಮ್ಮ ಪ್ರಭಾಕರ್ ಅವರು ಹೇಳ್ತಾ ಇದ್ರು, ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಹೇಳ್ತಾ ಇದ್ರು ಹದಿನಾರು ಬಜೆಟ್ಗಳು ಮಾಡಿದ್ದಾರೆ ಅಂತ ಹೇಳಿದ್ರು. ಸಿದ್ದರಾಮಣ್ಣ ಅವ್ರ ಬಗ್ಗೆ ಆಮೇಲೆ ಹೇಳ್ತಾ ಇದ್ರು. ನಾನು ಹೇಳ್ದೆ ಯಾವಾಗ ನಾ ಸಿದ್ದರಾಮಣ್ಣ ಹತ್ರ ಪ್ರಭಾಕರ್ ಅವ್ರು ಇಷ್ಟೊತ್ತು ನಾವು ಮಾತಾಡ್ತಾ ಇದೀವಿ, ನಾನು ಹೇಳ್ದೆ ಸಿದ್ದರಾಮಣ್ಣ ಹತ್ರ ಹೋದಾಗ ಅವ್ರ ಹತ್ರ ಬೈಸ್ಕೋಬೇಕು ನಾವು, ಅವ್ರ ಹತ್ರ ಒಂದ್ ಏಟು ಹೊಡ್ಸ್ಕೋಬೇಕು ನಾವು. ನಿಜವಾಗ್ಲೂ ತಪ್ಪಲ್ಲ, ಅವ್ರು ಏಟು ಹೊಡೆದ್ರೆ ನಮ್ಗೆ ಆಶೀರ್ವಾದ ಅಂತ ಲೆಕ್ಕ. ಅವ್ರ ಹತ್ರ ಬೈಸ್ಕೊಂಡ್ರೆ ಅದು ಅದು ಬೈಸ್ಕೊಂಡಿದ್ದು ಒಂದು ಹತ್ತು ನಿಮಿಷಕ್ಕೆ ತಿರ್ಗಿ ಅವ್ರ ಕಣ್ಣು ಕಾಣಿಸ್ಕೊಂಡ್ರೆ ಆವಾಗ ಏನೋ ಹೇಳ್ದಲ್ಲ, ಹೌದಾ ನೀನ್ ಹೇಳ್ದೆ ಬಾಯಿ ತಗೋ ಬರೀ ಓ ಹೋಗು ಅಂತ ಹೇಳ್ತಾರೆ. ಮಾಮೂಲಿ ಹೋದ್ರೆ ಅವ್ರ ಹತ್ರ ಬೈಸ್ಕೊಂಡ್ರೆ ಕೆಲ್ಸಗಳು ಚೆನ್ನಾಗ್ ಆಗ್ತಾವ ಅವ್ರ ಹತ್ರ. ಆತರ ಯಾವತ್ತು ಮನುಷ್ಯನಿಗೆ ಕೋಪ ಇದೆ ಅನ್ನೋದಲ್ಲ, ಹೃದಯ ಹೆಂಗಿದೆ ಅಂತ ಚೆಕ್ ಮಾಡ್ಬೇಕು. ಆ ಹೃದಯ ಕರೆಕ್ಟ್ ಆಗಿದ್ರೆ ನಮ್ಮ ಬ್ರೈನು ಕರೆಕ್ಟ್ ಆಗಿದ್ರೆ, ಅದು ಸಿದ್ದರಾಮಣ್ಣ ಅವರ ಹೃದಯ ಯಾವಾಗಲೂ ಶುದ್ಧವಾದಂತ ಹೃದಯ ಅವ್ರದ್ದು. ಆ ಹೃದಯದಿಂದ ಅವತ್ತು ನಮ್ಮನ್ನು ಬೈದ್ರು, ಅವ್ರು ಹೊಡೆದ್ರು, ಏನೇ ಅಂದ್ರು ಅನ್ಸ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಇಷ್ಟೊತ್ತು ನಾವು ಮಾತಾಡ್ಕೊಂಡು ಬರ್ತಾ ಇದ್ವಿ. ಆ ರೀತಿಯಲ್ಲಿ ಇವತ್ತು ಈ ಸಮಾಜಕ್ಕೆ ಒಂದು ಶಕ್ತಿ ಅಂದ್ರೆ ಸಿದ್ದರಾಮಣ್ಣ ಅವರು. ಈ ಈ ದೇಶದಲ್ಲಿ ಅಹಿಂದ ವರ್ಗದವರಿಗೆ ಒಂದು ಶಕ್ತಿ ಅಂದ್ರೆ ಸಿದ್ದರಾಮಣ್ಣ ಕೈ. ಒಂದು ಕೈ ಸಮಾಜಕ್ಕೆ ಶಕ್ತಿ ಅಂದ್ರೆ ಅವ್ರ ಎರಡು ಕಣ್ಣು, ಎರಡು ಕಿವಿ, ಅವ್ರ ಬ್ರೈನು, ಅವರ ಹೃದಯ ಈ ರಾಜ್ಯದಲ್ಲಿರ್ತಕ್ಕಂಥ ಅಹಿಂದ ವರ್ಗದವರು ಎಲ್ಲರಿಗೂ ಒಂದು ಶಕ್ತಿ ಅಂತ ಒಂದು ವ್ಯಕ್ತಿ ಅಂದ್ರೆ ಅದು ಸಿದ್ದರಾಮಣ್ಣ ಅವರು. ಇವತ್ತು ನಾವೆಲ್ಲರೂ ಈ ವೇದಿಕೆ ಮೇಲೆ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯ ಅವರ ಒಂದು ಆಶೀರ್ವಾದ. ಈ ವೇದಿಕೆ ಮೇಲೆ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿರೋದು ಸಿದ್ದರಾಮಯ್ಯ ಅವರ ಆಶೀರ್ವಾದ ಅಂತ ಹೇಳ್ತಾ, ವರ್ಷ ವರ್ಷವೂ ಅದೇ ರೀತಿಯಲ್ಲಿ ಸುರೇಶ್ ಅವ್ರು ಹೇಳಿದ್ರು, ಇವತ್ತಿಲ್ಲಿ ಅಂಗಡಿಗಳು ಕಟ್ತಾ ಇದ್ದೀವಿ, ನೀನು ಸಹಾಯ ಮಾಡ್ಬೇಕು ಅಂತ ಹೇಳಿದ್ರು. ವರ್ತೂರ್ ಪ್ರಕಾಶ್ ಅವ್ರಿಗೂ ಹೇಳಿದ್ರು ಸಹಾಯ ಮಾಡ್ಬೇಕು ಅಂತ. ಸುರೇಶ್ ಅವ್ರು ಏನ್ ಹೇಳಿದ್ರು ಅದನ್ನ ಮಾಡ್ತೀವಣ್ಣ, ನೀವು ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದೀವಿ. ಸುರೇಶ್ ಅವ್ರು ಏನ್ ಹೇಳಿದ್ರು ಅದು ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಜಗ್ಗಣ್ಣ ನಾವು ಅವ್ರು ಏನ್ ಹೇಳ್ತಾರೆ ಸುರೇಶ್ ಅವರನ್ನ ಅದನ್ನ ಮಾಡೋದಕ್ಕೆ ನಾವು ಸಿದ್ಧವಾಗಿದೀವಿ ಅಂತ ಹೇಳ್ತಾ, ಆಮೇಲೆ ಎಲ್ಲ ನಮ್ಮ ಮಾಧ್ಯಮ ಪತ್ರಕರ್ತ ಮಿತ್ರರಿಗೂ ಎಲ್ಲರಿಗೂ ನಾನು ದಾಸಶ್ರೇಷ್ಠ ಕನಕದಾಸರ ಆಶೀರ್ವಾದ ಇರ್ಲಿ ಅಂತ ನಾನು ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನಕದಾಸರು. ಆಮೇಲೆ ನಮ್ಮ ಪೊಲೀಸರು ಅಲ್ಲಿ ಆಂಬುಲೆನ್ಸ್ ಬಂದಾಗ ಸ್ವಲ್ಪ ನೋಡ್ಕೊಳ್ಳಿ, ಅದು ಹೋಗೋದಕ್ಕೆ ಬರೋದಕ್ಕೆ ಎಲ್ಲ ನಮ್ಮಲ್ಲಿರೋ ಜನನೂ ಅಷ್ಟೇನಪ್ಪ, ಆಂಬುಲೆನ್ಸ್ ಬಂದಾಗ ಹಾಸ್ಪಿಟಲ್ ಕಡೆ ಸ್ವಲ್ಪ ಜಾಗ ಬಿಟ್ಕೊಡ್ಬೇಕು ಅರ್ಜೆಂಟ್ ಆಗಿ, ಪೊಲೀಸರು ಸ್ವಲ್ಪ ನೋಡ್ಕೊಳ್ರಿ ಅಲ್ಲಿ. Thank you.